ಅಂದ್ರೆ ಕಿರು ಷಷ್ಠಿ ಹಿನ್ನೆಲೆಯಲ್ಲಿ ಇವತ್ತು ಇತಿಹಾಸ ಪ್ರಸಿದ್ಧ ದಕ್ಷಿಣ ಭಾರತದ ಇತಿಹಾಸ ಪ್ರಸಿದ್ಧ ghatisubramanya ಕ್ಷೇತ್ರದಲ್ಲಿ ಬ್ರಹ್ಮರಥೋತ್ಸವ ಹಮ್ಮಿಕೊಂಡಿರುವಂತದ್ದು. ಈಗ ನಾವು ದೃಶ್ಯಗಳಲ್ಲಿ ಸಹ ನೋಡ್ತಾ ಇರ್ಬೋದು. ನಾವೀಗ ಇರುವಂತದ್ದು bengaluru ಗ್ರಾಮಾಂತರ ಜಿಲ್ಲೆ dhoddaballapura ತಾಲೂಕಿನ ಇತಿಹಾಸ ಪ್ರಸಿದ್ಧ ಶ್ರೀ ghatisubramanya ಕ್ಷೇತ್ರದಲ್ಲಿ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯಾದಂತ ಸಮಸ್ಯೆಗಳು ಏನು ತಲೆದೂರಬಾರ್ದು ಅಂತೇಳಿ ಈಗ ಜಿಲ್ಲಾಡಳಿತ ಆಗಿರ್ಬೋದು ಮತ್ತೆ ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯ ಘಾಟಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ಆಗಿರ್ಬೋದು ಎಲ್ಲ ರೀತಿಯಾದಂತ ಕಟ್ಟುನಿಟ್ಟಿನ ಕ್ರಮಗಳನ್ನ ಹಮ್ಮಿಕೊಂಡಿರುವಂತದ್ದು. ಸುಮಾರು ಈ ಜಾತ್ರಾ ಮಹೋತ್ಸವ ಅಂದ್ರೆ ಬ್ರಹ್ಮರಥೋತ್ಸವದಲ್ಲಿ ಸುಮಾರು 1000ಕ್ಕಿಂತ ಹೆಚ್ಚು ಪೊಲೀಸರು ಸಹ ಇಲ್ಲಿ ನಿಯೋಜನೆ ಆಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಸುಮಾರು ಒಂದು ವಾರಗಳಿಂದಲೂ ಸಹ ಸಾಕಷ್ಟು ಪೂರ್ವ ತಯಾರಿಯನ್ನ ಏನು ಪ್ರಾಧಿಕಾರ ಸಹ ಮಾಡಿರುವಂತ ಈಗ ಕೊನೆ ಕ್ಷಣಕ್ಕೆ ಕೊನೆ ಗಳಿಗೆಯಲ್ಲಿ ಎಲ್ಲಾ ರೀತಿಯಾದಂತ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಇವತ್ತು 12 ಗಂಟೆ ವೇಳೆಗೆ ರಥೋತ್ಸವ ಸಹ ಚಾಲನೆ ನೀಡುವಂತದ್ದು. ಮತ್ತೆ ಈ ಬ್ರಹ್ಮರಥೋತ್ಸವಕ್ಕೆ ಸುಮಾರು ರಾಜ್ಯದ ವಿವಿಧ ಮೂಲೆಗಳಿಂದ ಮತ್ತೆ bengaluru ಗ್ರಾಮಾಂತರ ಜಿಲ್ಲೆ ಏನಿದೆ ಈ ಸುತ್ತಮುತ್ತ ಜಿಲ್ಲೆಗಳಿಂದಲೂ ಸಹ ಸಾಕಷ್ಟು ಭಕ್ತಾದಿಗಳು ಅಂದ್ರೆ ಸುಮಾರು 2 ಲಕ್ಷಕ್ಕಿಂತ ಹೆಚ್ಚು ಭಕ್ತಾದಿಗಳು ಸಹ ಈ ರಥೋತ್ಸವದಲ್ಲಿ ಪಾಲ್ಗೊಳ್ಳುವಂತದ್ದು. ಈಗ ನಾವು ದೃಶ್ಯಗಳಲ್ಲಿ ಸಹ ನೋಡ್ಬೋದು. ಬ್ರಹ್ಮರಥೋತ್ಸವಕ್ಕೆ ಬೇಕಾದಂತ ಎಲ್ಲ ಪೂರ್ವ ತಯಾರಿಗಳು, ಹೋಮ ಹವನಗಳು ಸಹ ಇಲ್ಲಿ ಕೈಗೊಂಡು ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂತ ಇರುವಂತದ್ದು. ಈ ಅಂದ್ರೆ ಸುಮಾರು ಎಲ್ಲ ರೀತಿಯಾದಂತ ಏನು ಮುಂಜಾಗೃತ ಕ್ರಮವಾಗಿ ಪಾರ್ಕಿಂಗ್ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ವಿಶೇಷ ಚೇತನರಿಗೆ ಬಗ್ಗೀಸ್ ಆಗಿರ್ಬೋದು, ಮತ್ತೆ ಭಕ್ತಾದಿಗಳಿಗೆ ದೇವಸ್ಥಾನಕ್ಕೆ ಬರುವಂತ ಭಕ್ತಾದಿಗಳಿಗೆ ಮತ್ತೆ ಬಸ್ ವ್ಯವಸ್ಥೆ ಸಹ ಮಾಡಲಾಗಿರುವಂತದ್ದು. ಅಂದ್ರೆ ಪಾರ್ಕಿಂಗ್ ವಿಚಾರವಾಗಿ ಬಂದ್ರೆ ಎಲ್ಲಾ ರೀತಿಯಾದಂತ ಕಟ್ಟುನಿಟ್ಟಿನ ಕ್ರಮ ಏನೋ ಪೊಲೀಸ್ ಇಲಾಖೆ ಮಾಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈ ಬಾರಿ ಏನು ಜಾತ್ರಾ ಮಹೋತ್ಸವ ಬ್ರಹ್ಮರಥೋತ್ಸವ ಏನಿದೆ ಅತ್ಯಂತ ವಿಜೃಂಭಣೆಯಿಂದ ಮಾಡ್ಲಿಕ್ಕೆ ಪ್ರಾಧಿಕಾರ ಸಹ ಸಾಕಷ್ಟು ಪೂರ್ವ ತಯಾರಿಯನ್ನ ಮಾಡ್ಕೊಂಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡಿಬಾರದು ಅಂತೇಳಿ ಪೊಲೀಸರು ಸಹ ಬಿಗಿ ಕಟ್ಟುನಿಟ್ಟಿನ ಕ್ರಮಗಳನ್ನು ಸಹ ಕೈಗೊಂಡಿರುವಂತದ್ದು. ಈಗಾಗಲೇ ಎಲ್ಲ ಪ್ರಯಾಣಿಕರು ಸಹ ಅಂದ್ರೆ ಭಕ್ತಾದಿಗಳು ಸಹ ಬಂದು ಏನು ದೇವರ ದರ್ಶನ ಪಡೆದು ಅಂದ್ರೆ ghatisubramanya ನ ದರ್ಶನ ಪಡೆದು ಹಿಂದಿರುಗ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಭಕ್ತಾದಿಗಳು ಏನು ಹರಿದು ಬರುವಂತ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಎಲ್ಲಾ ರೀತಿಯಾದಂತ ಪೂರ್ವ ತಯಾರಿಯನ್ನ ghatisubramanya ಕ್ಷೇತ್ರ ಪ್ರಾಧಿಕಾರ ಸಹ ಹಮ್ಮಿಕೊಂಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯಾದಂತ ಅಹಿತಕರ ಘಟನೆಗಳಿಗೆ ಆಸ್ಪದ ಕೊಡದ ರೀತಿಯಲ್ಲಿ ಪೊಲೀಸ್ ಇಲಾಖೆ ಆಗಿರ್ಬೋದು ಮತ್ತೆ ಜಿಲ್ಲಾಡಳಿತ ಆಗಿರ್ಬೋದು ಎಲ್ಲ ರೀತಿಯಾದ ಕ್ರಮಗಳನ್ನ ಕೈಗೊಂಡಿರುವಂತದ್ದು. ಅಂದ್ರೆ ಏನು bengaluru ಉಸ್ತುವಾರಿ ಸಚಿವರಾಗಿರುವಂತ KH Muniyappa ಅವರು ಮತ್ತೆ ಜಿಲ್ಲಾಧಿಕಾರಿಗಳಾದಂತ AB Basavaraj ಅವರು, SP CK Baba ಅವರು, ಮತ್ತೆ CO Anuradha ಅವರು, ಮತ್ತೆ ಭಕ್ತಾದಿಗಳು ಮತ್ತೆ ಸಾರ್ವಜನಿಕರು ಸಹ ಈ ಬ್ರಹ್ಮರಥೋತ್ಸವಕ್ಕೆ ಸಾಕ್ಷಿ ಆಗ್ಲಿರುವಂತದ್ದು. ಕ್ಯಾಮ್ರಾ ಪರ್ಸನ್ ರಮೇಶ್ ಜೊತೆ Mahesh BM, guarantee news, Devanahalli.